ನಮಸ್ಕಾರ ಸುಳ್ಯ, ಈ ಮನೆ ನೋಡ್ತಾ ಇದ್ದೀರಿ, 6.5 ಸೆನ್ಸಿನಲ್ಲಿದೆ, 3 ಮನೆಗಳಿದೆ, ಕಡಿಮೆ ದರಕ್ಕೆ ಮಾರಾಟ ಮಾಡ್ತಾ ಇದ್ದಾರೆ. ಪೂರ್ತಿ ವಿಡಿಯೋ ನೋಡಿ, ಡೀಟೇಲ್ ಪಡ್ಕೊಂಡು ಮುಂದುವರಿಯಿರಿ. ಎಲ್ರಿಗೂ ನಮಸ್ಕಾರ. ಸುಳ್ಯ ನಗರದಲ್ಲಿ KSRTC bus ಸ್ಟ್ಯಾಂಡ್ನಿಂದ 1 ಕಿಲೋಮೀಟರ್ ದೂರ, ಜೂನಿಯರ್ ಕಾಲೇಜಿನಿಂದ 100 ಮೀಟರ್ ದೂರದಲ್ಲಿ ಬಹಳ ಸುಂದರವಾಗಿರುವಂಥ ಒಂದು ಮನೆ ಇದೆ. ನೆಲ ಅಂತಸ್ತನ್ನು ಬಿಟ್ಟು ಮೇಲ್ಭಾಗದಲ್ಲಿ 2 ಬಾಡಿಗೆ ಮನೆಗಳನ್ನು ಕೂಡ ಕೊಡ್ಬೋದು ಅಥವಾ ಪರ್ಸನಲ್ ಆಗಿ ಯೂಸ್ ಮಾಡ್ಬೋದು. 6.5 ಸೆನ್ಸಿನಲ್ಲಿದೆ, ಒಳ್ಳೆಯ ಪಾರ್ಕಿಂಗ್ ಇದೆ. ಬಹಳ ಶಾಂತವಾಗಿರುವಂತಹ ಪ್ರದೇಶದಲ್ಲಿ ಮನೆಯನ್ನು ಪರ್ಚೇಸ್ ಮಾಡುವವರಿಗೆ ಒಳ್ಳೆಯ ಅವಕಾಶವಿದೆ. ನಮ್ಮ ಕೈಗೆಟುಕುವಂಥ ದರದಲ್ಲಿ ಈ ಮನೆಯನ್ನು ಸೇಲ್ ಮಾಡ್ತಾ ಇದ್ದೀವಿ. ಹಾಗಿದ್ರೆ ನಿಮಗೆ ಏನಾದರೂ ಇಂಟ್ರೆಸ್ಟೆಡ್ ಇದ್ದರೆ ನಾನು ಹಾಕಿರುವಂಥ ನಂಬರಿಗೆ ಕರೆಯನ್ನು ಮಾಡಿ. ಮನೆಯ ಎದುರು ಭಾಗದಲ್ಲಿ ಒಂದಷ್ಟು ಸ್ಪೇಸ್ ಇದೆ, ಹಾಗೆಯೇ ಮನೆಯ ಬಲಭಾಗದಲ್ಲಿ ಪಾರ್ಕಿಂಗ್, 2 ಕಾರುಗಳನ್ನು ಹಾಗೆಯೇ ಒಂದು 4 ಬೈಕ್ಗಳನ್ನು ಆರಾಮವಾಗಿ ನಿಲ್ಲಿಸ್ಕೊಳ್ಳೋದಕ್ಕೆ ಅವಕಾಶಗಳಿದೆ. ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಇಲ್ಲಿ ಸಿಗ್ತಾ ಇದೆ. ಹಾಗೆಯೇ ಒಳ್ಳೆ ಪ್ರಶಾಂತವಾಗಿರುವಂಥ ವಾತಾವರಣದಲ್ಲಿ ಸುಳ್ಯದ ಜೂನಿಯರ್ ಕಾಲೇಜ್ ಪಕ್ಕದಲ್ಲಿ ಈ ಮನೆ ಇದೆ. ಸಾಕಷ್ಟು ಮಂದಿ ಸುಳ್ಯದಲ್ಲಿ ಮನೆ ಇದ್ರೆ ಹೇಳಿ ಅಂತ ಹೇಳಿದ್ರಿ, ಅದಕ್ಕೋಸ್ಕರ ಈ ವಿಡಿಯೋವನ್ನು ಹಾಕ್ತಾ ಇದ್ದೀವಿ. ಸೊ ಹೇಗೆಲ್ಲ ಈ ಮನೆ ಇದೆ, ಇದರ ವಾತಾವರಣ ಹೇಗಿದೆ ಅನ್ನೋದನ್ನು ಈಗ ತೋರಿಸ್ಕೊಂಡು ಬರ್ತೇನೆ. ನೋಡಿ, ಮನೆಗೆ ಬರೋದಕ್ಕೆ ಕಾಂಕ್ರೀಟ್ ರಸ್ತೆ ಇದೆ. ಇದು ಇಲ್ಲಿ ಬಂದಾಗ ಮನೆಯ ಗೇಟು, ಸುತ್ತ ಕಂಪೌಂಡ್ ವ್ಯವಸ್ಥೆ ಇದೆ, ಒಂದು ಸೆಕ್ಯೂರಿಟಿ ವ್ಯವಸ್ಥೆಯಿಂದ. ಸೊ ಇಲ್ಲಿ ಒಳಭಾಗಕ್ಕೆ ಹೋದಾಗ ನೋಡಿ, ಇದು ಪಾರ್ಕಿಂಗ್. ಈಗ ಆಲ್ರೆಡಿ ಒಂದು ಕಾರು ಒಂದು ಬೈಕ್ ಇಟ್ಟಿದ್ದಾರೆ, ಇನ್ನೊಂದು ಕಾರು ಇಡ್ಬೋದು, ಇನ್ನು 2 3 4 ಬೈಕ್ಗಳನ್ನು ಇಡ್ಬೋದು. ನಮ್ಮ ಪಾರ್ಕಿಂಗ್ ಏರಿಯಾಕ್ಕೂ ಕೂಡ ಶೀಟನ್ನು ಹಾಕಿದೆ ಮೇಲೆ, ಕ್ಲಿಯರ್ ಆಗಿ ಅಲ್ಲಿಂದ ಇಲ್ಲಿವರೆಗೆ ಶೀಟನ್ನು ಹಾಕಿದೆ. ಸೊ ಇಲ್ಲಿ ಬಂದಾಗ ಇದು ಮನೆಯ ಎದುರು ಭಾಗದ ಸಿಟ್ಔಟ್. ಮನೆಯ ಎದುರು ಭಾಗವನ್ನು ಫಸ್ಟಿಗೆ ತೋರಿಸ್ತೇನೆ ನೋಡಿ. ಈ ಸಿಟ್ಔಟ್ನಿಂದ ಇಷ್ಟು ಇಲ್ಲಿ ಸ್ಪೇಸ್, ಬಹಳ ಚೆನ್ನಾಗಿರುವಂಥ ಸ್ಪೇಸ್ ಇದೆ. ಸೊ ಅಲ್ಲಿ ಕಂಪೌಂಡ್ ಕಾಣ್ತಾ ಇದೆ ನೋಡಿ, ಅಲ್ಲಿವರೆಗೆ ಇವರ ಜಾಗ ಇದೆ. ಇಲ್ಲಿ ಚಿಕ್ಕು ಇದೆ, ಪೇರಳೆ ಹಣ್ಣಿನ ಗಿಡ ಇದೆ, ಒಂದು ಕಂಗು ಇದೆ, ಹಾಗೆಯೇ ಇಲ್ಲಿ ಬೇರೆ ಬೇರೆ ಗಿಡಗಳು, ಹೂವಿನ ಗಿಡಗಳಿದೆ. ಸೊ ಇಲ್ಲಿ ಇಳಿದು ಬಂದು ಅಥವಾ ಈ ಜಾಗದಲ್ಲೂ ಕೂಡ ನೀವೇನಾದರೂ ಕಟ್ಟಿಕೊಳ್ತೀರಿ ಅಂತ ಹೇಳಿದ್ರೆ ಅವಕಾಶ ಇದೆ, ಅಥವಾ ಹಾಗೇನೆ ಬಿಡ್ಬೋದು. ಇದು ಟ್ಯಾಂಕ್, ನೀರಿನ ಟ್ಯಾಂಕ್ ಅಲ್ಲ, ಹಾಂ, ನೀರಿನ ಟ್ಯಾಂಕ್ ಇಲ್ಲಿದೆ.
ನೀರು ಟ್ಯಾಂಕ್.
ಮತ್ತು ಅದರಿಂದ ನೀರಿನ ಸಪ್ಲೈ ಒಳಭಾಗಕ್ಕೆ ಬರ್ತದೆ ಇಲ್ಲಿಂದ, ನೀರಿನ ಟ್ಯಾಂಕಿಂದ. ಸೊ ಮನೆಯನ್ನು ಎದುರು ಭಾಗದಲ್ಲಿ ಬಂದು ನೋಡಿ, ಇಲ್ಲಿಂದ ಒಂದ್ಸಲ ನೋಡಿ, ಇದು ಕೆಳಭಾಗದ ಮನೆ ಹೇಗಿದೆ ಮತ್ತು ಮೇಲ್ಭಾಗದ ಮನೆ ಹೇಗಿದೆ ಅಂತ. ಸೊ ಸುತ್ತಲೂ ಹಸಿರು ಪ್ರಕೃತಿ. ಸೊ ನೋಡಿ, ಮೇಲೆ 2 ಮನೆಗಳಿದೆ. ಈಗ ಆಲ್ರೆಡಿ ರೆಂಟಲ್ಲಿದ್ದಾರೆ. ಪರ್ಚೇಸ್ ಮಾಡುವಂಥ ಇಂಟ್ರೆಸ್ಟ್ ಇದ್ದರೆ ಅದನ್ನು ನೀವು ಮತ್ತೆ ಮಾತಾಡಿಕೊಳ್ಬೋದು. ಸೊ ಮನೆ ಹೊರಭಾಗ ಫಸ್ಟಿಗೆ ಇಲ್ಲಿ ನೋಡಿ, ನೋಡಿ ಈ ಕಡೆ ಕೂಡ ಇಲ್ಲಿ ಸ್ಪೇಸ್ ಇದೆ. ನಿಮಗೇನಾದರೂ ಇಡುವುದಕ್ಕೆ ಬೇಕಾಗಿರುವಂಥ ಸ್ಪೇಸ್ಗಳಿದೆ. ಇಲ್ಲಿ ಕಂಪೌಂಡ್, ಯಾವುದೇ ವರಿ ಇಲ್ಲ, ಚೆನ್ನಾಗಿರುವಂಥ ಪೈಂಟಿಂಗನ್ನೆಲ್ಲ ಮಾಡಿದ್ದಾರೆ. ಸೊ ತೆಂಗಿನ ಮರ ಗಿಡ ಇದೆ ಇಲ್ಲಿ, ಇತ್ತಲ್ಲ, ತೆಂಗಿನ ಗಿಡ ಇತ್ತು.
ತೆಂಗಿನ ಮರ ಗಿಡ ಹೌದು, ಅದು ಸ್ವಲ್ಪ ವರ್ಷ ಇದೆ.
ಮನೆಗೇನೋ ಪ್ರಾಬ್ಲಮ್ ಆಗ್ತಿದ್ದ ಅದನ್ನೀಗ ಕಟ್ ಮಾಡಲಾಗಿದೆ. ಸೊ ಬೇಕಾಗಿರುವಂಥ ಎದುರು ಗಿಡ ನೋಡಿ, ಹೂವಿನ ಗಿಡ, ಬೇವಿನ ಗಿಡ, ಬಾಳೆ ಎಲ್ಲನೂ ಇದೆ. ಸೊ ಮನೆ ಒಳಗೆ ಹೋಗುವ, ಮನೆ ಒಳಗೆ ಹೇಗಿದೆ ಅಂತ ಈಗ ತೋರಿಸ್ತೇನೆ.
ಸೊ ಇದು ಸಿಟೌಟ್, ಒಳ್ಳೆ ಸ್ಪೇಸ್ ಆಗಿ ಕೂತ್ಕೊಳ್ಳೋದಕ್ಕೆ ಕೆಳಭಾಗಕ್ಕೆ ಟೈಲ್ಸ್ ಅನ್ನ ಹಾಕಿರುವಂತಹ ಒಂದು ಸಿಟೌಟ್ ಇದು. ಸೊ ಇಲ್ಲಿಂದ ಒಳಭಾಗಕ್ಕೆ ಹೋಗೋಣ. ಪ್ರತಿ ಬಾಗಿಲಿಗೆ ಕೂಡ ನುಸಿ ಪರದೆಯನ್ನ, ಮಾಸ್ಕಿಟೋ ಪರದೆಯನ್ನು ಹಾಕಿದ್ದಾರೆ. ಸೊ ಅದು ಸೇಫ್ಟಿ ದೃಷ್ಟಿಯಿಂದ. ಬಾಗಿಲು ನೋಡಿ, ಚೆನ್ನಾಗಿರುವಂಥ ಮರದ ಬಾಗಿಲಿದೆ. ಇದು ಹಾಲ್, ಮೈನ್ ಎಂಟ್ರೆನ್ಸ್. ಇಲ್ಲಿ ನಮಗೆ ಹಾಲ್, ಬಹಳ ದೊಡ್ಡ ಹಾಲ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕಬಾರ್ಡ್ ಇದೆ, ಮತ್ತೆ ಕರೆಂಟ್ ಹೋದ್ರೂ ಕೂಡ ಸೋಲಾರ್ ಸಿಸ್ಟಮ್ಸ್ಗಳು ಕೂಡ ಇಲ್ಲಿ ಇದೆ. ಹಾಗೇನೆ ಇಲ್ಲಿಂದ ಈ ಹಾಲ್ನಿಂದ ಫಸ್ಟ್ ನಾವು ಎಂಟರ್ ಆಗೋದು ಇಲ್ಲಿಗೆ. ನೋಡಿ, ಇದೊಂದು ಸ್ಪೇಸ್ ನಮಗೆ, ಇಲ್ಲೊಂದು ಸ್ಪೇಸ್ ಸಿಗುತ್ತೆ. ಇದರ ಆ ಕಡೆಗೆ ಬೆಡ್ರೂಮ್, ಅಂದ್ರೆ ಇದು 2 BHK ಮನೆ, ಕೆಳಭಾಗದಲ್ಲಿ 2 BHK ಮನೆ, ಇದು ಬೆಡ್ರೂಮ್. ಸೊ ಇಲ್ಲಿ ನಮಗೆ ವ್ಯವಸ್ಥೆಗಳು, ರೂಮಲ್ಲೇ ಫೆಸಿಲಿಟಿಗಳು ಈ ರೀತಿ ಇದೆ, ಬಟ್ಟೆಗಳನ್ನು ಅಥವಾ ಇನ್ನೇನೇ ಇಟ್ಕೊಳ್ಳೋದಕ್ಕೂ ಕೂಡ. ಹಾಗೆಯೇ ಬೆಡ್ರೂಮಿನ ಮೇಲ್ಭಾಗದಲ್ಲಿ ನೋಡಿ, ಇಲ್ಲಿ ಕೂಡ ಸ್ಪೇಸ್ ಇದೆ ನಮಗೆ. ಇಲ್ಲಿ ನೋಡಿ ಕಬಾರ್ಡ್ ಸಿಸ್ಟಮ್ ಇದೆ. ಸೊ ಅಲ್ಲಲ್ಲಿ ಸ್ವಿಚ್ ಬೋರ್ಡ್ಗಳು, ಕರೆಂಟ್, ಹಾಗೆಯೇ ಸೋಲಾರ್ ವ್ಯವಸ್ಥೆಗಳು ಕೂಡ ಇದೆ. ಇಲ್ಲೂ ಸ್ವಿಚ್ ಬೋರ್ಡ್ ಇದೆ. ಸೊ ಇಲ್ಲಿಂದ ಈ ಕಡೆಗೆ ಬಂದಾಗ ಈ ಸ್ಪೇಸನ್ನು ಕೂಡ ಬೇಕಿದ್ರೆ ನೀವು ಯೂಸ್ ಮಾಡ್ಕೊಳ್ಬೋದು. ಇದರ ಈ ಕಡೆಗೆ ಇಲ್ಲಿ ಕಿಚನ್, ಬಹಳ ಮುಖ್ಯವಾಗಿ ಕಿಚನ್, ವ್ಯವಸ್ಥಿತವಾಗಿರುವ ಬಹಳ ಸುಂದರವಾಗಿರುವಂಥ ಕಿಚನ್ ಇದೆ. ಇಷ್ಟು ಕಿಚನ್ ಅಂತ ಹೇಳಿದ್ರೆ ಹೀಗೆಲ್ಲ ಫೆಸಿಲಿಟಿಗಳು ಬೇಕಾಗುತ್ತೆ, ಇಷ್ಟಿದೆ. ಮತ್ತೆ ಮೇಲೆ ಪಾತ್ರೆಗಳನ್ನೆಲ್ಲ ಇಡೋದಕ್ಕೆ ಮೇಲೆ ಜಾಗ ಇದೆ. ಸೊ ಇಲ್ಲಿ ನೋಡಿ, ಕಂಪ್ಲೀಟ್ ಬ್ಲ್ಯಾಕ್ ಟೈಲ್ಸ್ ಹಾಕಿರುವಂತಹ ಸ್ಪೇಸ್ ಇದು. ಮತ್ತೆ ಇಲ್ಲಿ ನೀರಿನ ವ್ಯವಸ್ಥೆ, ನಿರಂತರವಾಗಿ 24 ಅವರ್ಸ್ ನೀರು ಕೂಡ ಬರ್ತಾ ಇರುತ್ತೆ. ಸೊ ಇಲ್ಲಿ ಕಿಟಕಿ ಇದೆ. ಇದು ಕಿಚನ್, ನೆಲಭಾಗಕ್ಕೂ ಕೂಡ ಬ್ಲ್ಯಾಕ್ ಟೈಲ್ಸ್ ಅನ್ನ ಹಾಕಿದ್ದಾರೆ. ಸೊ ಇಲ್ಲಿಂದ ಈ ಕಡೆ ಬಂದ್ರೆ ಮತ್ತೊಂದು ಬೆಡ್ರೂಮ್, ಸೆಕೆಂಡ್ ಬೆಡ್ರೂಮ್ ನಮ್ಮ ಹಾಲಿನ ಎದುರು ಭಾಗದಲ್ಲೇ ಪಕ್ಕದಲ್ಲೇ ಇದೆ. ಸೊ ಇದು ಕೂಡ ಎರಡು ಕಿಟಕಿಗಳಿದೆ, ಚೆನ್ನಾಗಿ ಬೆಳಕಾಡ್ತದೆ. ಸೊ ಇಲ್ಲಿ ನೋಡಿ ಕಬಾರ್ಡ್ ಇದೆ, ಮೇಲೆ ನಮಗೆ ಇಡೋದಕ್ಕೆ ಸಿಸ್ಟಮ್ಸ್ ಇದೆ. ಸೊ ಇಷ್ಟಿದೆ. ಇದಾದ ನಂತರ ನಮ್ಮ ವಾಶ್ರೂಮ್ಸ್ ಹೇಗಿದೆ ಅಂತ ಒಂದ್ಸಲ ನೋಡಬೇಕು. ಸೊ ಬೇಕಾಗಿರುವಂತಹ ಟಾಯ್ಲೆಟ್ ಬಾತ್ರೂಮ್ಸ್ ಇಲ್ಲೇ ಇದೆ. ಸೊ ನೋಡಿ, ಬಹಳ ಚೆನ್ನಾಗಿದೆ ಟಾಯ್ಲೆಟ್ ಬಾತ್ರೂಮ್ಸ್. ಆದರೆ ಕ್ಲೀನ್ ಚೆನ್ನಾಗಿದೆ ಅಂತ ಹೇಳಿದ್ರೆ ಕ್ಲೀನಿಂಗ್. ಸೊ ಬಿಸಿನೀರು 24 ಅವರ್ಸ್ ಬಿಸಿನೀರಿಗೆ ಬೇಕಾಗಿರುವಂಥ ವ್ಯವಸ್ಥೆ ಇಲ್ಲಿ ನೋಡಿ, ಕೋಮಾಡ್. ಹಾಗೆ ಇದರ ಬಗ್ಗೆ ಮಾತಾಡಬೇಕಾಗಿಲ್ಲ, ಚೆನ್ನಾಗಿದೆ. ಸೊ ಹೊರಭಾಗ ಇಲ್ಲಿಂದ ಕೂಡ ಒಂದು ಸ್ಪೇಸ್ ಇದೆ ಹೋಗೋದಕ್ಕೆ. ನೋಡಿ, ಇಲ್ಲಿ ಬಂದರೆ ಒಳಭಾಗದಲ್ಲಿ ಒಂದು ವಾಶ್ರೂಮ್ಸ್ ಆಯಿತು. ಸೊ ಇಲ್ಲಿ ಕೂಡ ಇದೆ, ಹೊರಭಾಗದಲ್ಲೂ ಕೂಡ ಇದೆ, ಇಲ್ಲೊಂದಾಯಿತು. ಮತ್ತೆ ನಮಗೆ ಇಲ್ಲಿ ನೋಡಿ, ನಾವು ವಾಷಿಂಗ್ ಮಿಷಿನ್ ನೋಡೋದಕ್ಕೆ ಅಲ್ಲಿ ಸ್ಪೇಸ್ ಇದೆ. ಇಲ್ಲಿ ಈ ಜಾಗವನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಇಲ್ಲಿ ಮತ್ತೆ ಬಟ್ಟೆ ನಾವು ಒಗಿತೀವಿ ಅಂತ ಹೇಳಿದ್ರೆ ಇಲ್ಲಿ ಕೂಡ ಅದಕ್ಕೆ ಫೆಸಿಲಿಟಿ ಇದೆ. ಒಂದು ಮನೆಯನ್ನು ಪರ್ಚೇಸ್ ಮಾಡುವಾಗ ಯಾವ ರೀತಿಯ ಫೆಸಿಲಿಟಿಗಳೆಲ್ಲ ನಮಗೆ ಬೇಕು ಅದೆಲ್ಲನೂ ಕೂಡ ಇಲ್ಲಿದೆ. 2 BHK ಕೆಳಗಿನ ಮನೆ, ಮೇಲ್ಭಾಗದಲ್ಲಿ ಎರಡೂ ಮನೆಗಳಿದೆ. ಅದನ್ನು ನೀವು ರೆಂಟಿಗೂ ಕೊಡ್ಬೋದು ಅಥವಾ ನೀವು ಯೂಸ್ ಬೇಕಾದರೂ ಮಾಡ್ಕೊಳ್ಬೋದು. ಈ ಫ್ರಂಟ್ ಹಾಲ್ನಲ್ಲಿ ಬೆಳಕಿನ ದೃಷ್ಟಿಯಿಂದ 1, 2, 3 ಕಿಟಕಿಗಳಿದೆ. ಸೊ ನಿರಂತರವಾಗಿ ಕರೆಂಟ್ ಇಲ್ಲದಿದ್ರೂ ಕೂಡ ಸೋಲಾರ್ ಸಿಸ್ಟಮ್ ಅನ್ನು ಅಳವಡಿಕೆ ಮಾಡಿಕೊಳ್ಬಹುದು. 2 BHK ಮನೆ ನೋಡಾಯ್ತು. ಇವಾಗ ಇಲ್ಲಿ ಸ್ಟೆಪ್ ಕೊಟ್ಟಿದ್ದಾರೆ, ಬಹಳ ಚೆನ್ನಾಗಿರುವ ಸ್ಟೆಪ್ ಕೊಟ್ಟಿದ್ದಾರೆ. ಇದರ ಮೂಲಕ ಮೇಲ್ಭಾಗಕ್ಕೆ ಹೋಗೋಣ. ನೀವು ರೆಂಟಿಗೆ ಏನಾದರೂ ನೋಡಿ, ಇಲ್ಲಿದ್ದು ಸ್ಪೇಸ್ ನೋಡಿ. ಮತ್ತೆ ಪ್ಲಂಬಿಂಗ್ ಕೂಡ ಚೆನ್ನಾಗಿದೆ ಅಲ್ಲ ವಿಜೇತಣ್ಣ? ತುಂಬ ಚೆನ್ನಾಗಿರುವಂಥ ಪ್ಲಂಬಿಂಗ್ ಕೂಡ ಯೂಸ್ ಮಾಡಿದ್ದಾರೆ. ಸೊ ಹಾಗಿರುವಾಗ ವರಿ ಇಲ್ಲ. ಮಳೆ ನೀರು ಕೂಡ ಕೆಳಗೆ ಬೀಳೋದಕ್ಕೆ ಪೈಪ್ ವ್ಯವಸ್ಥೆಯನ್ನು ಕೂಡ ಅಳವಡಿಸಿದ್ದಾರೆ. ಬಹಳ ಚೆನ್ನಾಗಿರುವಂಥ ಪೇಂಟಿಂಗ್ ಇದೆ. ಇಲ್ಲಿ ನೋಡಿ, ಇದು ಇಲ್ಲಿ ಎರಡು ಮನೆಗಳು ಮೇಲ್ಭಾಗಕ್ಕೆ ಬಂದಾಗ. ಸೊ ಇದರ ಕೀ ಉಂಟಾ?
ಇದರ ಕೀ ಇಲ್ಲ, ಅವರು ಔಟ್ಸೈಡ್ ಹೋಗಿದ್ದಾರೆ.
ಓಕೆ, ಇದು ತೋರಿಸ್ಬೋದಲ್ಲ?
ಹಾಂ, ತೋರಿಸು.
ಓಕೆ, ನೀವು ಬೇಕಾದ್ರೆ ಸ್ವಲ್ಪ ಈಚೆ ಬನ್ನಿ. ಓಕೆ, ಇದು ರೆಂಟಲ್ ಇರುವಂಥದ್ದು ಮೇಲ್ಭಾಗದಲ್ಲಿ. ಸೊ ಮೇಲೆ ನೋಡಿ, ಇದು ಕ್ರಾಸ್ ಕೊಟ್ಟಿರುವ ಕಾರಣದಿಂದ ಮನೆ ಒಳಗೆ ನೀರು ಸೋರ್ತದೆ ಅಂತ ಹೇಳುವಂಥ ಟೆನ್ಷನ್ಸ್ಗಳಿಲ್ಲ, ಅದಿಲ್ಲ. ಇದು ಫ್ರಂಟ್ ಹಾಲ್ ನೋಡಿ, ಬಹಳ ಸ್ಪೇಸ್, ಮತ್ತೆ ಇಲ್ಲಿ ಬೆಳಕು ಕೂಡ ಬಹಳ ಚೆನ್ನಾಗಿದೆ ಮೇಲ್ಭಾಗದಲ್ಲಿ. ಸೊ ಇಲ್ಲೊಂದು ಬೆಡ್ರೂಮ್ ಇದೆ, ಸಾರಿ ಇದೊಂದು ಡೈನಿಂಗ್ ಇದೆ, ಅಲ್ಲೊಂದು ಬೆಡ್ರೂಮ್ ಇದೆ, ಆ ಕಡೆ ವಾಶ್ರೂಮ್ ಇದೆ, ಇಲ್ಲಿ ಕಿಚನ್ ಇದೆ.
2 ಮಿನಿಟ್ ಅಣ್ಣ, 2 ನಿಮಿಷ. 2.
ಇದು ಮೇಲ್ಭಾಗದಲ್ಲಿ. ಇಂಥ ಮೇಲ್ಭಾಗದಲ್ಲಿ ಎರಡು ಮನೆಗಳು. ಸೊ ರೆಂಟಿಗೆ ಈಗ ಫ್ಯಾಮಿಲಿ ಆಲ್ರೆಡಿ ಇದ್ದಾರೆ ಇಲ್ಲಿ. ಸೊ ಇಲ್ಲಿಂದ ಹೊರಭಾಗಕ್ಕೆ ಬಂದ್ರೆ ನೋಡಿ, ಚೆನ್ನಾಗಿರುವಂಥ ವ್ಯೂ ಇದೆ. ಇಲ್ಲಿ ಹೊರಗೆ ಹೋಗಿ ನೋಡ್ಬೋದು, ಬಹಳ ಬ್ಯೂಟಿಫುಲ್ ಆಗಿರುವಂಥ ವ್ಯೂ ಇದೆ. ಇವಾಗ ಇದರ ಮೇಲ್ಭಾಗದಲ್ಲೂ ಕೂಡ ಮನೆಗೆ ಬೇಕಾಗಿರುವಂಥ ನೀರಿನ ಸಪ್ಲೈಯ ಟ್ಯಾಂಕ್ಗಳೆಲ್ಲ ಇದೆ. ಸೊ ಏಣಿ ಇದೆ, ಅದರ ಮೇಲ್ಭಾಗಕ್ಕೆ ಹೋಗಿ ನೀರಿನ ವ್ಯವಸ್ಥೆ, ಅಂದರೆ 24 ಅವರ್ಸ್ ನೀರಿದೆ. ಮತ್ತೆ ಬಾತ್ರೂಮ್ಸ್ಗಳಲ್ಲಿ ಹಾಟ್ ವಾಟರ್ಸ್ ಕೂಡ ಇದ್ದೇ ಇದೆ. ಸೊ ಇದು ಈಗ ಮೇಲಿನ ಸ್ಪೇಸ್ ಈ ರೀತಿ ಇದೆ. ಹಾಗೆ ಮೇಲ್ಭಾಗದಲ್ಲಿ ಎರಡು, ಒಂದು ಮನೆಗೆ ತೋರಿಸಿದೆ, ಅದೇ ರೀತಿ ಇಲ್ಲೂ ಕೂಡ ಇದೆ. ಸೊ ಫ್ಯಾಮಿಲಿಯನ್ನು ಉಳಿಸ್ಕೊಳ್ಬೋದು ಅಥವಾ ಓನರ್ಗಳಿಗೆ ಯಾವ ರೀತಿ ಇಲ್ಲಿ ಅವಕಾಶ ಕೊಡ್ಬೋದು ಅದು ನೀವು ಥಿಂಕ್ ಮಾಡಿ ಕೊಡ್ಬೋದು. ಸೊ ಎರಡು ಮನೆಗಳು ಮೇಲ್ಭಾಗದಲ್ಲಿದೆ. ಬಹಳ ಡೀಟೇಲ್ ಆಗಿ ಮನೆಯ ಪೂರ್ತಿಯಾಗಿರುವಂತಹ ವಿವರಣೆಯನ್ನು ಕೊಟ್ಟಿದ್ದೇನೆ. ಸೊ ನಿಮಗೆ ಇಂಟ್ರೆಸ್ಟೆಡ್ ಇದ್ದರೆ, ಸುಳ್ಯದಲ್ಲೇ ಒಂದು ಮನೆ ಬೇಕು, ಸ್ವಂತಕ್ಕೆ ಮನೆಯನ್ನು ಪರ್ಚೇಸ್ ಮಾಡ್ತೀರಿ ಅಂತ ಹೇಳುವಂಥ ಆಸೆ ಇದ್ದರೆ, ಖಂಡಿತವಾಗ್ಲೂ ಒಳ್ಳೆಯ ಲೊಕೇಶನಲ್ಲಿ ಸುಳ್ಯದ KSRTC bus ಸ್ಟ್ಯಾಂಡಿಂದ 1 ಕಿಲೋಮೀಟರ್ ದೂರ ನಗರದಲ್ಲಿ ಪಕ್ಕದಲ್ಲೇ ಜೂನಿಯರ್ ಕಾಲೇಜ್ ಇದೆ. ಇನ್ನೂ ಒಂದು 100 ಮೀಟರ್ ಎದುರು ಭಾಗಕ್ಕೆ ಹೋದರೆ ನಮಗೆ ದೇವಸ್ಥಾನಗಳು ಸಿಗುತ್ತೆ, ಮಂದಿರಗಳು ಸಿಗ್ತದೆ, ಚರ್ಚ್ ಇದೆ, ಹಾಗೆಯೇ ಮಸೀದಿ ಇದೆ. ಎಲ್ಲವನ್ನ ಒಳಗೊಂಡಿರುವ ಸುಸಜ್ಜಿತವಾಗಿರುವಂಥ ಜಾಗದಲ್ಲಿ ಈ ಮನೆಯನ್ನು ಸೇಲ್ ಮಾಡ್ತಾ ಇದ್ದಾರೆ. ಸೊ ನಿಮಗೆ ಬೇಕು ಅಂತ ಹೇಳಿದರೆ ನಾನು ಹಾಕಿರುವ ಕಾಂಟ್ಯಾಕ್ಟ್ ನಂಬರಿಗೆ ಕರೆಯನ್ನು ಮಾಡಿ, ಇದರ ರೇಟ್ ಎಷ್ಟು ಅಂತ ತಿಳ್ಕೊಳ್ಳಿ. ಹಾಗೆಯೇ ನೀವು ಇಂಟ್ರೆಸ್ಟೆಡ್ ಇದ್ದರೆ ಮನೆಯನ್ನು ಪರ್ಚೇಸ್ ಮಾಡಿ. ಒಳ್ಳೆಯದಾಗಲಿ. ನಿಮ್ಮ ಮನೆಯನ್ನು ಪರ್ಚೇಸ್ ಮಾಡುವಂಥ ಕನಸು ಸುಳ್ಯದವರಿಗೆ ಇಲ್ಲಿ ನನಸಾಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಸೊ ಕರೆಯನ್ನು ನಮ್ಮ ಈ ಹೋಮ್ ಹಾಗೆಯೇ ಲ್ಯಾಂಡ್ VJS real estate ಇದರ ವಿಜೇತ್ ಅವರು ರಿಸೀವ್ ಮಾಡ್ತಾರೆ, ಅವರು ಡೀಟೇಲನ್ನು ಕೊಡ್ತಾರೆ. ಖಂಡಿತವಾಗ್ಲೂ ನಿಮಗೆ ಇಂಟ್ರೆಸ್ಟೆಡ್ ಇದ್ದರೆ ಈ ಕೂಡಲೇ ಕರೆಯನ್ನು ಮಾಡಿ ಇದರ ಸಂಪೂರ್ಣವಾದ ವಿವರವನ್ನು ಪಡ್ಕೊಂಡು ಮುಂದುವರಿಯಿರಿ. Thank you.